ಅಮೆರಿಕದಲ್ಲಿ ಹಿಂಸಾಚಾರದ್ದೇ ಸದ್ದು. ನೂರ ಅರವತ್ತು ವರ್ಷಗಳಲ್ಲಿ ಭುಗಿಲೆದ್ದ ಬೃಹತ್ ಹಿಂಸೆ, ಸಮಸ್ಯೆಗಳ ಕೂಪಕ್ಕೆ ಬಿದ್ದ ವಿಶ್ವದ ದೊಡ್ಡಣ್ಣ. ಇದುವೇ ಈ ಹೊತ್ತಿನ ವಿಶೇಷ the target. ನಾನು ಶಂಶೀರ್ ಬುಡೋಳಿ. ಅಮೆರಿಕ ಕೆಲವರಿಗೆ ಇದು ವಿಶ್ವದ ದೊಡ್ಡಣ್ಣ. ಸದಾ ವಿವಾದಕ್ಕೆ ಸುದ್ದಿಯಲ್ಲಿರುವ ಅಮೆರಿಕ ಹಾಗೂ ಇಲ್ಲಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸದ್ಯ ಅತ್ತಾನೂ ಇಲ್ಲ ಇತ್ತಾನೂ ಇಲ್ಲ ಎಂಬಂತಹ ಸ್ಥಿತಿಯಲ್ಲಿದ್ದಾರೆ. ಒಂದು ರೀತಿಯಲ್ಲಿ ಒಂದು ದೊಡ್ಡ ಸಮಸ್ಯೆಗಳ ಅಡಿಯಲ್ಲಿ ದೊಡ್ಡಣ್ಣ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇರುವ ಪರಿಸ್ಥಿತಿಯಲ್ಲಿ ಕಾಣ್ತಾ ಇದ್ದಾರೆ. ಯಾಕೆ ಅಮೆರಿಕ ಮತ್ತೆ ಸುದ್ದಿಯಲ್ಲಿದೆ? ಯಾಕೆ ಮತ್ತೆ ಅಮೆರಿಕ ವಿವಾದದಲ್ಲಿದೆ? ಅತಿ ಶ್ರೀಮಂತ ದೇಶವೊಂದರಲ್ಲಿ ಏನಾಯಿತು ಎಂಬಂತಹ ಕುತೂಹಲ ಎಲ್ಲರದ್ದು ಇದ್ದೇ ಇದೆ. ಈಗ ಈ ವಿಷಯಕ್ಕೆ ಬರೋಣ. ನಿಮಗೆ ಅಮೆರಿಕ ಹಾಗೂ ಇಲ್ಲಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗೊತ್ತಲ್ವಾ? ಸ್ವಲ್ಪ ವಿಚಿತ್ರ ಕಾರಣಕ್ಕಾಗಿ ವಿವಾದದ ಮೂಲಕ ಗುರುತಿಸಿಕೊಂಡ ಇವರ ಹೊಸ ಕಠಿಣವಾದಂತಹ ವಲಸೆ ನೀತಿಯನ್ನ ವಿರೋಧ ಮಾಡಿ ಅಮೆರಿಕದ ಲಾಸ್ ಏಂಜಲೀಸ್ ಎಂಬಲ್ಲಿ ನೂರ ಅರವತ್ತು ವರ್ಷಗಳಲ್ಲಿ ಕಂಡು ಕೇಳರಿಯದ ಜನಾಂಗೀಯ ದಂಗೆ ಆರಂಭವಾಗಿದೆ. ಇದು ಸದ್ಯ ಹಿಂಸಾರೂಪ ಪಡೆದಿದೆ. ಹೀಗಾಗಿ ಇದರ ನಿಗ್ರಹಕ್ಕಾಗಿ ಟ್ರಂಪ್ ನೌಕಾಪಡೆಯ ಏಳ್ನೂರು ಯೋಧರು ಮತ್ತು ರಾಷ್ಟ್ರೀಯ ಗಾರ್ಡ್ ಎರಡು ಸಾವಿರ ಯೋಧರನ್ನ ಲಾಸ್ ಏಂಜಲೀಸ್ಗೆ ರವಾನೆ ಮಾಡಿದ್ದಾರೆ. ಇದೇ ವೇಳೆ ಸೇನಾ ನಿಯೋಜನೆಯನ್ನ ಟ್ರಂಪ್ ವಿರೋಧಿಯಾಗಿರುವ ಕ್ಯಾಲಿಫೋರ್ನಿಯಾ ಗವರ್ನರ್ ಗೆವಿನ್ ನ್ಯೂಸಮ್ ವಿರೋಧ ಮಾಡಿದ್ದಾರೆ. ಹೀಗಾಗಿ ಗವರ್ನರ್ ಇವರನ್ನೇ ಬಂಧಿಸುವಂತಹ ಬೆದರಿಕೆಯನ್ನ ಅಧ್ಯಕ್ಷ ಟ್ರಂಪ್ ಹಾಕಿರುವಂಥದ್ದು. ಹಾಗಾದರೆ ಅಮೆರಿಕದಲ್ಲಿ ದಂಗೆ ಯಾಕೆ ಅಂತ ನೀವು ಕೇಳಬಹುದು. ಕಳೆದ ಶುಕ್ರವಾರ ನಲವತ್ತು ಮಂದಿ ವಲಸಿಗರನ್ನ ಅಮೆರಿಕದ ಭದ್ರತಾ ಪಡೆ ಸಿಬ್ಬಂದಿ ಬಂಧಿಸಿದ್ದನ್ನ ವಿರೋಧ ಮಾಡಿ ಲಾಸ್ ಏಂಜಲೀಸ್ನಲ್ಲಿ ಮೂರು ದಿನಗಳಿಂದ ವಲಸಿಗರು ಅಮೆರಿಕದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಶಾಂತಿಯುತವಾಗಿ ನಡೆದಂತಹ ಈ ಪ್ರತಿಭಟನೆ ಜನಾಂಗೀಯ ಹಿಂಸೆಗೆ ತಿರುಗಿ ತೀವ್ರ ವಿಕೋಪಕ್ಕೆ ಈಗ ಹೋಗಿರುವಂಥದ್ದು. ಅಕ್ರಮ ಹಾಗೂ ಈ ಕ್ರಿಮಿನಲ್ ವಲಸಿಗರನ್ನ ಅಮೆರಿಕದಿಂದ ಹೊರದಬ್ಬೋಕೆ ಟ್ರಂಪ್ ಯತ್ನ ಮಾಡ್ತಾ ಇದ್ದಾರೆ ಎಂಬಂತಹ ಆರೋಪ ವ್ಯಕ್ತ ಆಗ್ತಾ ಇದೆ. ಅಲ್ಲದೆ ಅಕ್ರಮ ವಲಸಿಗರ ಹೆಸರಲ್ಲಿ ಅಮಾಯಕರನ್ನ ಹೊರದಬ್ಬಲಾಗ್ತಾ ಇದೆ ಎಂದು ಅಲ್ಲಿ ಜನಾಕ್ರೋಶ ಉಂಟಾಗಿರುವಂಥದ್ದು. ಹೀಗಾಗಿ ಲಾಸ್ ಏಂಜಲೀಸ್ ಸೇರಿ ವಿವಿಧೆಡೆ ಕಳೆದ ಮೂರು ದಿನಗಳಿಂದ ಭಾರಿ ಹಿಂಸಾಚಾರ, ಅದು ಬಳಿಕ ಜನಾಂಗೀಯ ಹಿಂಸೆಗೆ ಕನ್ವರ್ಟ್ ಆಗಿರುವಂಥದ್ದು. ಹಿಂಸೆ ನಿಯಂತ್ರಣಕ್ಕೆ ಟ್ರಂಪ್ ಅವರಿಂದ ಸೇನೆಯನ್ನ ನಿಯೋಜನೆ ಮಾಡಿದೆ. ಇತ್ತ ಇದಕ್ಕೆ ಗವರ್ನರ್ ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅಕ್ರಮ ವಲಸಿಗರ ಬಂಧನ, ಗಡಿಪಾರಿಗೆ ಟ್ರಂಪ್ ಸರ್ಕಾರ ಕೈಗೊಂಡಿರುವಂತಹ ಕ್ರಮಗಳು ಅಮೆರಿಕದಲ್ಲೇ ಭಾರಿ ಹಿಂಸಾಚಾರಕ್ಕೆ ಕಾರಣವಾಗಿರುವಂಥದ್ದು. ಇತ್ತೀಚೆಗೆ ಲಾಸ್ ಏಂಜಲೀಸ್ನಲ್ಲಿ ನಲವತ್ತು ಮಂದಿ ವಲಸಿಗರನ್ನ ಅರೆಸ್ಟ್ ಮಾಡಿದ್ದನ್ನು ಖಂಡಿಸಿ ಅಕ್ರಮ ವಲಸಿಗರು ಬೀದಿಗಿಳಿದು ಹಿಂಸಾಚಾರವನ್ನು ಆರಂಭಿಸಿದ್ದಾರೆ. ಒಂದು ಪ್ರತಿಭಟನೆ ಯಾವ ರೀತಿ ಜನಾಕ್ರೋಶದಿಂದ ಹಾಗೂ ಕಂಟ್ರೋಲ್ ತಪ್ಪಿದ್ರೆ ಹಿಂಸಾಚಾರ ನಡೆಯುತ್ತೆ ಎಂಬುದಕ್ಕೆ ಈ ಒಂದು ಹೋರಾಟ ಅಥವಾ ಪ್ರತಿಭಟನೆ ಸಾಕ್ಷಿಯ. ಹಿಂಸೆ ತಡೆಯುವಂತಹ ಭದ್ರತಾ ಪಡೆಗಳ ಪ್ರಯತ್ನ ಅಲ್ಲಿ ಫಲ ಕೊಡ್ತಾ ಇಲ್ಲ. ಹೀಗಾಗಿ ಸೇನೆ ಮತ್ತು ರಾಷ್ಟ್ರೀಯ ಗಾರ್ಡ್ಗಳನ್ನು ಅಧ್ಯಕ್ಷ ಟ್ರಂಪ್ ನಿಯೋಜನೆ ಮಾಡಿರುವಂಥದ್ದು. ಹೀಗಾಗಿ ಇದು ಟ್ರಂಪ್ ಮತ್ತು ಅಲ್ಲಿನ ಹಲವು ರಾಜ್ಯ ಸರ್ಕಾರಗಳ ನಡುವೆ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ಈ ನಡುವೆ ನೂರ ಅರವತ್ತು ವರ್ಷಗಳಲ್ಲೇ ದೊಡ್ಡ ಜನಾಂಗೀಯ ಹಿಂಸೆ ಇತರೆ ರಾಜ್ಯಗಳಿಗೂ ಹಬ್ಬುವಂತಹ ಭೀತಿ ಎದುರಾಗಿದ್ದು, ಹೀಗೆ ಟ್ರಂಪ್ ಸರ್ಕಾರಕ್ಕೆ ಭಾರಿ ದೊಡ್ಡ ಸಮಸ್ಯೆ ಎದುರಾಗುವಂತಹ ಲಕ್ಷಣ ಇಲ್ಲಿ ಕಂಡುಬಂದಿರುವಂಥದ್ದು. ಲಾಸ್ ಏಂಜಲೀಸ್ ಇದ್ದಕ್ಕಿದ್ದಂತೆ ಉದ್ವಿಗ್ನ ಆಗೋಕೆ ಕಾರಣ ಏನು ಅಂತ ನೋಡೋದಾದರೆ, ಕಳೆದ ಶುಕ್ರವಾರ ಲಾಸ್ ಏಂಜಲೀಸ್ನಲ್ಲಿ ನಲವತ್ತು ಮಂದಿ ಅಕ್ರಮ ವಲಸಿಗರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದನ್ನು ವಿರೋಧಿಸಿ ನಡೆದಂತಹ ಒಂದು ಪ್ರತಿಭಟನೆ ಗಲಭೆಗೆ ತಿರುಗಿರುವಂಥದ್ದು. ಜೊತೆಗೆ ಜನರ ಮೇಲೆ ನಿಗಾ ಇಡುವಂತಹ ಕಣ್ಗಾವಲು ವಾಹನಗಳಿಗೆ ಜನರು ಬೆಂಕಿ ಹಚ್ಚಿದ್ದಾರೆ. ಹೀಗಾಗಿ ಜನರು ಗುರುತು ತಡೆಗೆ ಅಲ್ಲಿ ಮಾಸ್ಕ್ ಅನ್ನು ಧರಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಮಾಸ್ಕ್ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದವರ ಬಂಧನಕ್ಕೆ ಟ್ರಂಪ್ ಇದೇ ವೇಳೆ ಆದೇಶ ನೀಡಿದ್ದು ಹಿಂಸೆಗೆ ಅಲ್ಲಿ ಕಾವು ನೀಡಿರುವಂಥದ್ದು. ಹೀಗಾಗಿ ಹಲವೆಡೆ ಸೇನೆ ನಿಯೋಜನೆ ಮಾಡಲಾಗಿರುವಂಥದ್ದು. ಸ್ಥಳೀಯ ಆಡಳಿತ ಅದೆಷ್ಟು ಹರಸಾಹಸ ಪಟ್ಟರೂ ಅಲ್ಲಿ ಪರಿಸ್ಥಿತಿ ಕಂಟ್ರೋಲ್ಗೆ ಬರ್ತಾ ಇಲ್ಲ. ಶ್ರೀಮಂತ ರಾಷ್ಟ್ರವಾಗಿ ಗುರುತಿಸಿಕೊಂಡಿರುವಂತಹ ಅಮೆರಿಕದಲ್ಲಿ ಹಿಂಸಾಚಾರ ತಾಂಡವಾಡ್ತಾ ಇದೆ. ಅಧ್ಯಕ್ಷ ಟ್ರಂಪ್ ಹಾಗೂ ಅವರ ತಂಡಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಎಲ್ಲರ ಚಿತ್ತ ಅಮೆರಿಕಕ್ಕೆ ನೆಟ್ಟಿರುವಂಥದ್ದು. ಈ ಬೆನ್ನಲ್ಲೇ ಪ್ರತಿಭಟನೆ ನಿಗ್ರಹಕ್ಕಾಗಿ ನೌಕಾಪಡೆಯ ಏಳ್ನೂರು ಯೋಧರು ಮತ್ತು ರಾಷ್ಟ್ರೀಯ ಗಾರ್ಡ್ ಎರಡು ಸಾವಿರ ಮಂದಿ ಯೋಧರನ್ನ ಏಂಜಲೀಸಿಗೆ ರವಾನೆ ಮಾಡಿದರೂ ಪರಿಸ್ಥಿತಿ ಕಂಟ್ರೋಲ್ಗೆ ಬರ್ತಾ ಇಲ್ಲ.
ಈ ಮಧ್ಯೆ ಈ ಟ್ರಂಪ್ಗೆ ಪ್ರತಿಷ್ಠೆಯ ಪ್ರಶ್ನೆ ಆಗಿರುವಂಥದ್ದು ಗಡಿಪಾರು ವಿಚಾರ. ಅಧ್ಯಕ್ಷೀಯ ಚುನಾವಣೆ ವೇಳೆ ದೇಶದ ಒಂದು ಪಾಯಿಂಟ್ ಏಳು ಕೋಟಿಗೂ ಹೆಚ್ಚಿನ ಅಕ್ರಮ ವಲಸಿಗರನ್ನ ಗಡಿಪಾರು ಭರವಸೆಯನ್ನ ಟ್ರಂಪ್ ನೀಡಿದರು. ಹೀಗಾಗಿ ಆ ಭರವಸೆಯನ್ನ ಉಳಿಸುವಂತಹ ಪ್ರತಿಷ್ಠೆ ಟ್ರಂಪ್ಗಿರುವಂಥದ್ದು. ಏನೇ ಆಗಲಿ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡಬೇಕು ಹೀಗಂತ ಟ್ರಂಪ್ ಅವರು ಕಟಿಬದ್ಧವಾಗಿ ನಿಂತಿರುವಂಥದ್ದು. ಹೀಗಾಗಿ ಹಿಂಸಾಚಾರ ತಾಂಡವಾಡ್ತಾ ಇದೆ. ಅದರನ್ವಯ ನಿತ್ಯವೂ ಕನಿಷ್ಠ ಪ್ರಮಾಣದ ಅಕ್ರಮ ವಲಸಿಗರ ಗಡಿಪಾರಿಗೆ ಟ್ರಂಪ್ ಸೂಚನೆ ನೀಡಿದರು. ಈ ವಿಚಾರ ಕೂಡ ಈಗಿನ ಗದ್ದಲಕ್ಕೆ ಕಾರಣ ಆಗಿರುವಂಥದ್ದು. ಮುಖ್ಯವಾಗಿ ಟ್ರಂಪ್ ಪ್ರಕಾರ ಅಮೆರಿಕಕ್ಕೆ ಬಹುದೊಡ್ಡ ಸಮಸ್ಯೆಯಾಗಿರುವುದು ಅಕ್ರಮ ವಲಸಿಗರು. ಅಮೆರಿಕದ ಜನಸಂಖ್ಯೆಯಲ್ಲಿ ಶೇಕಡ ಹದಿನೈದು ಪಾಯಿಂಟ್ ಎಂಟು ಅಂದರೆ ಸುಮಾರು ನಾಲ್ಕರಿಂದ ಐದು ಕೋಟಿ ಆಸುಪಾಸಿನಲ್ಲಿ ಅಕ್ರಮ ವಲಸಿಗರು ಅಲ್ಲಿ ಇರುವಂಥದ್ದು. ಹೀಗಾಗಿ ಇವರ ಗಡಿಪಾರಿಗೆ ಟ್ರಂಪ್ ಅವರು ಪಣ ತೊಟ್ಟಿದ್ದಾರೆ. ಇದಕ್ಕೆ ಚುನಾವಣೆಗೆ ಮುನ್ನವೇ ಅಮೆರಿಕದಲ್ಲಿ ನಾಗರಿಕರು ಅಲ್ಲದ ಮಕ್ಕಳಿಗೆ ತನ್ನ ದೇಶದ ಪೌರತ್ವ ನೀಡುವುದಿಲ್ಲ ಎಂದು ಘೋಷಣೆ ಕೂಡ ಮಾಡಿದರು. ಅದನ್ನು ಪಾಲಿಸ್ತಾ ಇದ್ದಾರೆ ಕೂಡ. ಅಲ್ಲದೆ ಅಕ್ರಮ ವೀಸಾ ಅಡಿಯಲ್ಲಿ ಅರೆಸ್ಟ್ ಆಗಿದ್ದ ಆರೋಪದಡಿಯಲ್ಲಿ ಭಾರತ ಸೇರಿದಂತೆ ವಿವಿಧ ದೇಶಗಳ ಪ್ರಜೆಗಳನ್ನು ಗಡಿಪಾರು ಕೂಡ ಮಾಡಿದರು. ಈ ಹಿಂದೆ ನಮ್ಮ ಭಾರತ ದೇಶದ ಪ್ರಜೆಗಳನ್ನು ಗಡಿಪಾರು ಮಾಡಿದಾಗ ಬಹಳಷ್ಟು ವಾದ ವಿವಾದ ಆಗಿರುವಂಥದ್ದು. ಕಳೆದ ಶುಕ್ರವಾರದಿಂದ ಆಚೆಗೆ California, Texas, Arizona, Arkansas, Missouri, Georgia, North Carolina, ಅಲ್ಟಮದಲ್ಲಿ ವಲಸೆ ನೀತಿ ವಿರುದ್ಧ ಅಕ್ರಮ ವಲಸಿಗರು ತಿರುಗಿ ಬಿದ್ದಿದ್ದಾರೆ. ಪೊಲೀಸ್ ವಾಹನಗಳಿಗೆ ಬೆಂಕಿ ಹಚ್ಚುವಂತಹ, ಆಪಲ್ ಮಳಿಗೆಗಳಿಗೆ ಸೇರಿ ಹಲವು ವ್ಯಾಪಾರದ ಸ್ಥಳಗಳನ್ನು ದೋಚುವಂತಹ ಕೆಲಸ ಅಲ್ಲಿ ಆಗ್ತಾ ಇದೆ. ಹೀಗಾಗಿ ಅಮೆರಿಕದ ಹಲವು ರಾಜ್ಯಗಳಲ್ಲಿ ಈ ಪರಿಸ್ಥಿತಿ ಕೈ ಮೀರುವಂತಹ ಭೀತಿ ಎದುರಾಗಿರುವಂಥದ್ದು. ಅದನ್ನು ಕಂಟ್ರೋಲ್ ಮಾಡೋದೇ ಟ್ರಂಪ್ ಅವರಿಗೆ ಸದ್ಯ ಇರುವಂತಹ ಬಹುದೊಡ್ಡ ಸವಾಲು. ಯಾವ ರೀತಿ ಅಕ್ರಮ ವಲಸಿಗರನ್ನು ಅಮೆರಿಕದಿಂದ ಹೊರದಬ್ಬೋಕೆ ಅವರು ಪಣ ತೊಟ್ಟಿದ್ರು, ಆ ಸಮಸ್ಯೆಯನ್ನು ನೀಗಿಸೋಕೆ ಅವರು ಮುಂದಾದಾಗ ಈಗ ಮತ್ತೊಂದು ಸಮಸ್ಯೆ ಕ್ರಿಯೇಟ್ ಆಗಿರುವಂಥದ್ದು. ಇನ್ನು ಇತಿಹಾಸವನ್ನು ನೋಡಿದಾಗ ಸಾವಿರದ ಒಂಬೈನೂರ ಅರವತ್ತೈದರ ನಂತರ ಅಮೆರಿಕದಲ್ಲಿ ಯಾವೊಬ್ಬ ಅಧ್ಯಕ್ಷ ಕೂಡ ಆಯಾ ರಾಜ್ಯದ ಗವರ್ನರ್ಗಳ ಇಚ್ಛೆಗೆ ವಿರುದ್ಧವಾಗಿ ರಾಷ್ಟ್ರೀಯ ಗಾರ್ಡ್ ನೇಮಿಸಿದಂತಹ ಉದಾಹರಣೆ ಇಲ್ಲವೇ ಇಲ್ಲ. ಆದರೆ ಟ್ರಂಪ್ ಇದೀಗ ಆ ಕೆಟ್ಟ ದಾಖಲೆಯನ್ನು ಬರೆದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರೋಡ್ ನೈನ್ ಕಿಂಗ್ ಗಲಭೆ ಸಂದರ್ಭದಲ್ಲಿ ಕ್ಯಾಲಿಫೋರ್ನಿಯಾ ಗವರ್ನರ್ ಮನವಿಗೆ ಮೇರೆಗೆ ಅಂದಿನ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಅವರು ರಾಷ್ಟ್ರೀಯ ಗಾರ್ಡ್ ಯೋಧರನ್ನ ನಿಯೋಜನೆ ಮಾಡಿದರು. ತದನಂತರ ಅಂತಹ ಘಟನೆ ಘಟಿಸಲಿಲ್ಲ. ಇದೀಗ ಟ್ರಂಪ್ ಅಧಿಕಾರದ ಅವಧಿಯಲ್ಲಿ ಈ ಘಟನೆ ಘಟಿಸಿದ್ದು ಒಂದು ಕೆಟ್ಟ ದಾಖಲೆ ಅಂತ ವಿಮರ್ಶೆ ಮಾಡಲಾಗ್ತಾ ಇದೆ.
ಒಂದು ರೀತಿಯಲ್ಲಿ ಅಕ್ರಮ ವಲಸಿಗರ ಆಕ್ರೋಶ ಆ ಕಡೆಯಾದರೆ ಈ ಕಡೆ ಗವರ್ನರ್ ವರ್ಸಸ್ ಟ್ರಂಪ್ ನಡುವೆ ಯುದ್ಧ ನಡೀತಾ ಇದೆಯಾ ಎಂಬಂತಹ ಚರ್ಚೆ ಕೂಡ ಶುರುವಾಗಿರುವಂಥದ್ದು. ಯಾಕಂದರೆ ಈ ಲಾಸ್ ಏಂಜಲೀಸ್ನಲ್ಲಿ ಪ್ರತಿಭಟನೆ ಹತ್ತಿಕ್ಕೋಕೆ ಸೇನೆ ನಿಯೋಜನೆ ಮಾಡುವ ಅಧ್ಯಕ್ಷ ಟ್ರಂಪ್ ನಿರ್ಧಾರವನ್ನು ಕ್ಯಾಲಿಫೋರ್ನಿಯಾದ ರಾಜ್ಯಪಾಲ ಗೆವಿನ್ ನ್ಯೂಸಮ್ ಟೀಕಿಸಿದ್ದಾರೆ. ಈ ಕುರಿತು ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ರಾಷ್ಟ್ರೀಯ ಭದ್ರತಾ ಪಡೆಯನ್ನ ಸರ್ಕಾರದ ಅಗತ್ಯತೆಗೆ ಟ್ರಂಪ್ ಅಕ್ರಮವಾಗಿ ಬಳಸಿದ್ದಾರೆ, ಅವರ ವಿರುದ್ಧ ಮೊಕದ್ದಮೆಯನ್ನ ಹೂಡ್ತೀವಿ ಅಂತ ಅವರು ಹೇಳಿರುವಂಥದ್ದು. ಇತ್ತ ರಾಜ್ಯಪಾಲರು ಸ್ಟೇಟ್ಮೆಂಟ್ ನೀಡ್ತಾ ಇದ್ದಂತೆ ಟ್ರಂಪ್ ಅವರು ರಾಜ್ಯಪಾಲರಿಗೆ ಅರೆಸ್ಟ್ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಪ್ರತಿಭಟನಾಕಾರರನ್ನ ಹತ್ತಿಕ್ಕೋಕೆ ಸೇನೆಯನ್ನ ಬಳಸ್ತಾ ಇರುವ ಅಧ್ಯಕ್ಷ ಟ್ರಂಪ್ಗೆ ತೊಡಕಾಗಿರುವ ಬದ್ಧವೈರಿ ಕ್ಯಾಲಿಫೋರ್ನಿಯಾದ ಗವರ್ನರ್ ಗೆವಿನ್ ನ್ಯೂಸಮ್ ಇವರನ್ನ ಅರೆಸ್ಟ್ ಮಾಡೋಕೆ ಮುಂದಾಗಿದ್ದಾರೆ. ಈ ಬಗ್ಗೆ ವೈಟ್ ಹೌಸ್ನಲ್ಲಿ ಕೇಳುವಂತಹ ಪ್ರಶ್ನೆಗೆ ಉತ್ತರಿಸಿದ ಟ್ರಂಪ್, ವಲಸೆ ನೀತಿ ಜಾರಿಯನ್ನ ವಿರೋಧಿಸಿ ನಮ್ಮ ದಾರಿಗೆ ಅಡ್ಡ ಬರುವವರನ್ನ ಅರೆಸ್ಟ್ ಮಾಡ್ತೀನಿ, ಗಡಿ ಭದ್ರತೆಯ ಉನ್ನತಾಧಿಕಾರಿ ಟಾಮ್ ಯೋಮನ್ ಹೇಳಿದ್ದಾರೆ ಅಂತ ಟ್ರಂಪ್ ಅವರು ಹೇಳಿರುವಂಥದ್ದು. ಇದು ಗವರ್ನರ್ಗೆ ಅನ್ವಯ ಆಗುತ್ತೆ. ನಾನು ಒಂದು ವೇಳೆ ಟಾಮ್ ಜಾಗದಲ್ಲಿದ್ದರೆ ಈಗಾಗಲೇ ರಾಜ್ಯಪಾಲರನ್ನೇ ಅರೆಸ್ಟ್ ಮಾಡ್ತಾ ಇದ್ದೆ ಅಂತ ಟ್ರಂಪ್ ಅವರು ಹೇಳಿರುವಂಥದ್ದು. ಒಟ್ಟಿನಲ್ಲಿ ಅಮೆರಿಕ ಧಗ ಧಗ ಅಂತ ಹೊತ್ತಿ ಉರಿತಾ ಇದೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.